ಅಪ್ಡೇಟ್ ಇದೆ, ಬ್ರೇಕಿಂಗು. ಕಳೆದ ಬಾರಿ ವಿಚಾರಣೆ ವೇಳೆ ಲಿಖಿತ ವಾದ ಸಲ್ಲಿಕೆಗೆ ಸುಪ್ರೀಂ ಸೂಚನೆಯನ್ನ ಕೊಟ್ಟಿತ್ತು. ಕಳೆದ ವಾರ ಕಳೆದ ವಾರ ಇದು ಪೊಲೀಸರ ಕೆಲ ಲೋಪಗಳ ಬಗ್ಗೆ ಲಿಖಿತ ದೂರಿನಲ್ಲಿ ಪವಿತ್ರ ಪರ ವಕೀಲರು ಉಲ್ಲೇಖ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಎಫ್ಐಆರ್ ದಾಖಲಾಗಿದೆ, ಅರೆಸ್ಟ್ ಪ್ರೊಸೀಜರ್ ಬಗ್ಗೆ ಸರಿಯಾಗಿ ತೋರಿಸಿಲ್ಲ, ಅಂದ್ರೆ ಮಾಹಿತಿನೇ ಕೊಟ್ಟಿಲ್ಲ ಇವರು, ಸಡನ್ಲಿ ಮಾಡಿದ್ದಾರೆ. ಗ್ರೌಂಡ್ಸ್ ಆಫ್ ಅರೆಸ್ಟ್, ಸಾಕ್ಷಿಗಳ ಹೇಳಿಕೆ ವಿಳಂಬ ಆಗಿದೆ. ಯಾಕೆ ವಿಳಂಬ ಮಾಡಿದ್ರು? ಹಲವು ಲೋಪಗಳಾಗಿದ್ದಾವೆ ಅಂತ ಲಿಖಿತ ರೂಪದ ವಾದ ಪ್ರತಿವಾದವನ್ನ SupremeCourt ಆಲಿಸಿದೆ ಈಗ. ಅಂದ್ರೆ ಇಲ್ಲಿ ಪೊಲೀಸರ ಪ್ರೊಸೀಜರ್ ಏನಿದೆ, ಅವ್ರನ್ನ ಅರೆಸ್ಟ್ ಮಾಡೋದಾಗಿರ್ಬೋದು, ಅಂದ್ರೆ ಕಾರಣವನ್ನ ಹೇಳಿಲ್ಲ, ಸಡನ್ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ ಸಾಕ್ಷಿಗಳ ಹೇಳಿಕೆ ಏನಿದೆ ಅದನ್ನ ವಿಳಂಬ ಮಾಡಿದ್ದಾರೆ ಇವರು. ಹೀಗಾಗಿನೇ ಈ ಎಲ್ಲ ಅಂಶಗಳು ಪವಿತ್ರ ಪರ ವಕೀಲರು ಲಿಖಿತವಾಗಿ ಅಲ್ಲಿ ವಾದ ಅಂತೇಳಿ ಮೆನ್ಷನ್ ಮಾಡಿರೋದು. ಮತ್ತಷ್ಟು ಮಾಹಿತಿ ಸಂತೋಷ್ ಹೇಳ್ತಾರೆ. ಸಂತೋಷ್, ಈಗ ಪವಿತ್ರ ಪರ ವಕೀಲರದು ತಾವು ಹೇಳ್ತಾ ಇದ್ರಿ, ಅಂದ್ರೆ ಈಗ ಪೊಲೀಸರ ಒಂದು ತನಿಖೆಯ ಆಯಾಮವೇ ಸರಿಯಿಲ್ಲ ಅನ್ನುವಂಥ ಅರ್ಥನ ಹೇಗಿಲ್ಲ ಅಂತ?
ಆ, ಖಂಡಿತವಾಗ್ಲೂ ಪ್ರಭು, ಯಾಕಂತ ಹೇಳಿದ್ರೆ ಆರೋಪಿಗಳ ಪರ ವಕೀಲರು ಯಾವುದೇ ವಂಡವನ್ನು ವಾದವನ್ನ ಮಂಡನೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಪೊಲೀಸರ ತನಿಖೆ ಬಗ್ಗೆನೇ ಇಲ್ಲಿ ಚಾರ್ಜ್ ಶೀಟ್ ಏನನ್ನ ಮಾಡಿರ್ತಾರೆ, ಅದರ ಅಂಶಗಳನ್ನ ಇಟ್ಕೊಂಡೆ ಚಾಲೆಂಜ್ ಮಾಡುವಂಥದ್ದು. ಇಲ್ಲಿ ಇಡೀ ಕೊಲೆ ಪ್ರಕರಣ ಏನಾಗಿದೆ, ಕೊಲೆಯಲ್ಲಿ ಭಾಗಿಯಾಗಿರುವುದಕ್ಕೆ PavithraGowda ವಿರುದ್ಧ ಅಂದ್ರೆ ಶಿಕ್ಷೆಯನ್ನ ಪ್ರಕಟವನ್ನ ಮಾಡ್ಲಿಕ್ಕಿಲ್ಲ, ಜೈಲಿನಲ್ಲಿ ಇಡ್ಲಿಕ್ಕೆ ಅವ್ರಿಗೆ ಬಂಧನವನ್ನ ಮಾಡ್ಲಿಕ್ಕೆ ಬೇಕಾಗಿರುವಂತ ಪೂರಕವಾದ ಸಾಕ್ಷ್ಯಗಳು ಸಾಕಷ್ಟು ಇಲ್ಲ ಅಲ್ಲಿ. ಸೊ ಆದ್ರೂ ಕೂಡ ಇವರ ಆರೋಪಿಯನ್ನ ಮಾಡ್ಲಾಗಿದೆ ಅಂತ ಹೇಳಿ ಒಂದು ಉಲ್ಲೇಖವನ್ನ ಮಾಡಿರುವಂತದ್ದು. ಅದರ ಜೊತೆಗೆ ಕೇವಲ ಹೋಗಿ ஒரு ಮಹಿಳೆ ಚಪ್ಪಲಲ್ಲಿ ಹೊಡೆದ ತಕ್ಷಣ ಆತನ ಕೊಲೆ ಆಗುತ್ತೆ, ಸತ್ತೋಗ್ಬಿಡ್ತಾನೆ ಅಂತ ಇಲ್ಲಿ ಹೇಳಲಿಕ್ಕಾಗಲ್ಲ. ಸೊ ಆಕೆಗೆ ಆಗಿರುವಂತ ನೋವಿಗೆ ಈತ ಚಪ್ಪಲಿಯಲ್ಲಿ ಹೊಡೆದಿರ್ಬೋದು, ಆದ್ರೆ ಕಿಡ್ನಾಪ್ ಅಲ್ಲಾಗ್ಲಿ ಆತನ ಕೊಲೆಯಲ್ಲಾಗ್ಲಿ ಯಾವುದೇ ಹಂತದಲ್ಲೂ PavithraGowda ಇಲ್ಲಿ ಭಾಗಿಯಾಗಿಲ್ಲ. ಹೀಗಾಗಿ ಆಕೆಗೆ ಏನು ಜಾಮೀನು ಅರ್ಜಿ ಏನಿದೆ ಅದನ್ನ ರದ್ದು ಮಾಡಬಾರ್ದು. ಅದಷ್ಟೇ ಅಲ್ಲದೆ ಇನ್ನ ಹ್ಯುಮ್ಯಾನಿಟಿ ಆಂಗಲ್ ಅಲ್ಲಿ ನೋಡೋದಾದ್ರೆ ಏನ್ PavithraGowda ಏನಿದ್ದಾಳೆ, ಈಕೆಗೆ ಒಬ್ಳು ಮಗಳು ಕೂಡ ಇದ್ದಾಳೆ. ಆ ಮಗುವಿನ ಭವಿಷ್ಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಆ ಮಗುಗೆ ತಾಯಿಯ ಪ್ರೀತಿ ಬೇಕಾಗುತ್ತೆ. ಸೊ ಹೀಗಾಗಿ ಅವೆಲ್ಲವೂ ಕೂಡ ಈಗಾಗ್ಲೇ ಈ ಹಿಂದೆ ಕೆಲ ಸಮಯಗಳ ಕಾಲ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲೂ ಕೂಡ ಮಗುವಿನ ಮೇಲೆ ಬೀರಿರುವಂತ ಪರಿಣಾಮಗಳೇನಿದೆ ಅವೆಲ್ಲವನ್ನೂ ಕೂಡ ಅದರಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಅದಷ್ಟೇ ಅಲ್ಲದೆ ಇನ್ನ ದರ್ಶನ್ದು ಕೂಡ ಅದೇ ರೀತಿಯಾಗಿ ನ್ಯಾಯಾಲಯಕ್ಕೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾವುದೇ ಹಂತದಲ್ಲೂ ಕೂಡ ನ್ಯಾಯಾಲಯ ಸೂಚಿರುವಂತ ಸೂಚಿಸಿರುವಂತ ನಿಯಮಗಳನ್ನ ಎಲ್ಲೂ ಕೂಡ ಇವರು ಮೀರಿಲ್ಲ, ಎಲ್ಲ ಕೂಡ ಅದೇ ರೀತಿಯಾಗಿ ನಡ್ಕೊಂಡ್ ಬಂದಿದ್ದಾರೆ. ಈ ಕಾರಣಕ್ಕಾಗಿ ಅವ್ರಿಗೆ ಏನು ಸರ್ಕಾರಿ ಪರ ವಕೀಲರಿಗಾಗ್ಲೇ ಅರ್ಜಿಯನ್ನ ಹಾಕೊಂಡಿದ್ರೆ ಅರ್ಜಿಯನ್ನ ವಜಾವನ್ನ ಮಾಡಬೇಕು. ಹೈಕೋರ್ಟ್ ನೀಡಿರುವಂತ ಆದೇಶ ಏನಿದೆ ಜಾಮೀನು ಆದೇಶ ಅದನ್ನ ಎತ್ತಿ ಹಿಡಿಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ಳಲಾಗಿದೆ.
Okay,
ಪ್ರಭು.
thank you Santosh ಮಾಹಿತಿಗಾಗಿ.